Honnavara ತಾಲೂಕಿನ ಮಾಳ್ಕೋಡ್ ತಲಮೋಟೆಯ ಶ್ರೀ ಮಹಾಗಣಪತಿ ಶ್ರೀ ಗ್ರಾಮದೇವಿ ನಾಗಯಕ್ಷಿ ಪರಿವಾರ ದೇವರ 5ನೇ ವಾರ್ಷಿಕ ವರ್ಧಂತಿ ಉತ್ಸವ 2 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. Honnavara ತಾಲೂಕಿನ ಗುಣವಂತೆ ರಾಷ್ಟ್ರೀಯ ಹೆದ್ದಾರಿ 66ರಿಂದ ಸರಿಸುಮಾರು 7ರಿಂದ 8 ಕಿಲೋಮೀಟರ್ ಅಂತರದಲ್ಲಿರುವ ಮಾಳ್ಕೋಡ್ ತಲಮೋಟೆ ಎಂಬ ಊರಿನಲ್ಲಿ ಈ ದೇವಾಲಯವಿದೆ. ಸುತ್ತಲೂ ತೋಟ, ಶರಾವತಿ ನದಿ ತಟದಲ್ಲೇ ನಾಗಯಕ್ಷಿ ಪರಿವಾರ ದೇವರು ನೆಲೆಸಿದೆ. ಮಾಳ್ಕೋಡ್, ಬಳ್ಕೂರು, ಇಡುಗುಂಜಿ ಸುತ್ತಮುತ್ತಲಿನ ಗ್ರಾಮಸ್ಥರು ಅನೇಕರು ಇಲ್ಲಿನ ದೇವರಿಗೆ ನಡೆದುಕೊಳ್ಳುತ್ತಿದ್ದಾರೆ. ದರ್ಶನದ ಮೂಲಕ ಇಲ್ಲಿ ಪ್ರಶ್ನೆ ಕೇಳುತ್ತಾರೆ. ಅನೇಕ ಭಕ್ತರು ಒಳಿತನ್ನ ಕಂಡಿರುವುದರಿಂದ ದಿನೇ ದಿನೇ ಈ ಕ್ಷೇತ್ರ ಅಭಿವೃದ್ಧಿ ಹೊಂದುತ್ತಿದೆ. ಇನ್ನು 5ನೇ ವಾರ್ಷಿಕ ವರ್ಧಂತಿ ಉತ್ಸವ ನಿಮಿತ್ತ ಮಾರ್ಚ್ 10ರ ಬೆಳಿಗ್ಗೆಯಿಂದ ದೇವತಾ ಕಾರ್ಯಕ್ರಮ ಆರಂಭಗೊಂಡಿತ್ತು. ಸಾಯಂಕಾಲ 5 ಗಂಟೆಗೆ ಶ್ರೀದೇವರ ಒಡನಬೈಲು ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ವೀರ ರಾಜಯ್ಯ ಜೈನ್ ಅವರನ್ನ ಚಂಡೆ ವಾದನ ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಲಾಯಿತು. ದೇವಾಲಯದ ಪ್ರಧಾನ ಅರ್ಚಕ ಜಯಂತ್ ಅಂಬಿಗ ದಂಪತಿಗಳು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಶ್ರೀಗಳ ಶುಭ ಸಂದೇಶದೊಂದಿಗೆ ಆಶೀರ್ವಚನವನ್ನು ನೀಡಿದರು.
ಅವರು ಯಥಾಶಕ್ತಿವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ, ಪ್ರತಿ ವರ್ಷವೂ ಕೂಡ ನಡೆಸ್ತಾ ಇದ್ದಾರೆ. ಇದನ್ನು ಇಲ್ಲಿಯ ಭಕ್ತಾದಿಗಳು ಈ ದೇವಿಯನ್ನು ನಂಬಿಕೊಳ್ಳೋದ್ರಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ. ಹೆಸರು ಜಯಂತ ಎಂಬುವರು ಇಲ್ಲಿ ಒಳ್ಳೆಯ ಕೆಲಸನ ಮಾಡ್ತಾ ಇದ್ದಾರೆ. ಅದು ಚಿಕ್ಕ ವಯಸ್ಸು, ಅವರಿಗೆ ಚಿಕ್ಕ ವಯಸ್ಸಲ್ಲೂ ಕೂಡ ಈ ಥರ ಒಂದು ಒಳ್ಳೆಯ ಭಾವನೆ ಬಂದಿದೆ. ಆ ಭಾವನದಿಂದ ಈ ಕ್ಷೇತ್ರ ಒಳ್ಳೆಯದಾಗತ್ತೆ, ಇಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ಆಗ್ತವೆ. ಈ ದೇವರಿಗೆ ಯಾರಿಂದಲೂ ಕೂಡ ಏನೂ ತೊಂದರೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಭಾಳ ಶಕ್ತಿ ಇದೆ. ಆದ್ದರಿಂದ ನೀವೆಲ್ಲರೂ ಕೂಡ ಈ ದೇವಿಯನ್ನು ನಂಬಿಕೊಳ್ಳಿ. ಪ್ರತಿ ದಿವಸವೂ ಕೂಡ ಆ ದೇವಿಯನ್ನು ನೀವು ನಮಸ್ಕರಿಸ್ತಾ ಇರಿ, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳಿ ಇಲ್ಲಿ ಒಬ್ಬರು ಒಂದು ಕಮಿಟಿ ಇಟ್ಕೊಂಡು ಇಂಥ ಕೆಲಸಗಳನ್ನು ಮಾಡೋದು ಭಾಳ ಕಷ್ಟ ಆಗುತ್ತೆ. ಆದರೆ ಒಬ್ಬರು ಏಕ ವ್ಯಕ್ತಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಬಹಳ ಆಗ್ತದೆ, ಯಶಸ್ಸಾಗ್ತದೆ. ಎಲ್ಲದಕ್ಕೂ ಕೂಡ ದೇವಿಯ ಆಶೀರ್ವಾದ ಅವ್ರ ಮೇಲಿದೆ, ನಮ್ಮ ಆಶೀರ್ವಾದನೂ ಕೂಡ ಇದೆ, ನಮ್ಮ ಮಹಾದೇವಿಯ ಆಶೀರ್ವಾದನೂ ಕೂಡ ಇದೆ. ಪದ್ಮಾವತಿ ಅಮ್ಮನವ್ರದ್ದು ನಿಮ್ಗೆ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರ ಆಗ್ತದೆ ಅಂತ ಹೇಳಿ ನಮ್ಮ ಆಶೀರ್ವಾದವನ್ನು ಅವ್ರಿಗೆ ಮಾಡ್ತಾ ಇದ್ದೀವಿ. ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಂಜೆ 7 ಗಂಟೆಯಿಂದ ಗಂಗಾ ಪೂಜೆ ಮೂಲಕ ಜೀವಜಲವನ್ನ ಮೆರವಣಿಗೆಯೊಂದಿಗೆ ತಂದು ಶ್ರೀದೇವರ ಸನ್ನಿಧಾನದಲ್ಲಿ ಕಳಶ ಪ್ರತಿಷ್ಠಾಪನೆಯೊಂದಿಗೆ ಧಾರ್ಮಿಕ ಕಾರ್ಯಕ್ರಮ ವೇದಮೂರ್ತಿ ಶ್ರೀ ಮುಕುಂದ ಪುರಾಣಿಕರವರ ನೇತೃತ್ವದಲ್ಲಿ ನಡೆಯಿತು. ಮಾರ್ಚ್ 11ರ ಬೆಳಿಗ್ಗೆ ದೇವತಾ ಪ್ರಾರ್ಥನೆ, ಗುರುಗಣಪತಿ ಪೂಜೆ, ಪುಣ್ಯವಾಚನೆ, ದೇವತಾ ಪೂಜನೆ, ನವಚಂಡಿಕಾ ಹವನ, ನವಕಲಶಾಭಿಷೇಕ, ಸಾನ್ನಿಧ್ಯ ಹವನ, ವಾಸ್ತು ಹವನ, ನವಗ್ರಹ ಹವನ, ಶ್ರೀ ಲಕ್ಷ್ಮಿ ಸಹಿತ ಶ್ರೀ ಸತ್ಯನಾರಾಯಣ ಪೂಜೆ, 12 ಗಂಟೆಗೆ ಮಹಾ ಪೂರ್ಣಾಹುತಿ ನಡೆಯಿತು. ನಗರ ಬಸ್ತಿಕೇರಿ ಶ್ರೀ ಸೀಮಾ ಮುಖ್ಯ ಪ್ರಾಣ ದೇವಾಲಯದ ಪ್ರಧಾನ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಭಟ್ ಅವರು ಈ ವೇಳೆ ಆಗಮಿಸಿದ್ರು. ದೇವಾಲಯದ ಪ್ರಧಾನ ಅರ್ಚಕ ಜಯಂತ್ ಅಂಬಿಗ ದಂಪತಿಗಳು ಚಂದ್ರಶೇಖರ್ ಭಟ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಪೂರ್ಣಾಹುತಿ ಕಾರ್ಯಕ್ರಮ ನೆರವೇರಿಸಿ ದೇವರ ದರ್ಶನ ಪಡೆದ ಚಂದ್ರಶೇಖರ್ ಭಟ್ ಅವರು ಕ್ಷೇತ್ರದ ಕುರಿತು ಮಾತನಾಡಿದರು. ಇದು ಪುಣ್ಯಕ್ಷೇತ್ರವಾಗಿದ್ದು ಬಡ ಕುಟುಂಬವಾದರೂ ಇವರ ಭಕ್ತಿ, ಶ್ರದ್ಧೆ, ಧರ್ಮ ಕಾರ್ಯ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶಾಂತಿರಸ್ತು, ಬುದ್ಧಿರಸ್ತು, ತುಷ್ಟಿರಸ್ತು, ಶಾಂತಿ ಪೂರ್ತಿ ಕೃತಿಚಾಸ್ತು ಗಂಧಾ ಗಂಧೇಭ್ಯೋ ಬ್ರೂಯಾತ್ ಯೋ ಜನಾನಾಶದೇಪಿ ಮುಚ್ಯತೆ. ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ. ವಿದ್ಯಾ ಬುದ್ಧಿ ಧನೈಶ್ವರ್ಯ ಪುಷ್ಪಾಂಜಲಿ ಪ್ರದಾನೇನ ದೇಹಿ ಮೇ ಇಕ್ಷಿತವರ್ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯ ನ್ಯಾಯೇನ ಮಾರ್ಗೇಣ ಮಹಿಮಹಿಷಾ. ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ನವಚಂತಿ. ಓಮ ಯಜ್ಞೇನ ಭಗವಾನ್ ಅಜ್ಞಾಂತ್ಯಾಮಿ ಪರಶುರಾಮ ಪ್ರಿಯತಾಂ ಪ್ರೀತೋ ಭವತು ತತ್ತಸ್ಮೈ ಹರಿ ಕೃಷ್ಣಾರ್ಪಣಮಸ್ತು. ಪ್ರಮಾದ ಕುರುತಾ ಕರ್ಮ ಪ್ರತಿರುತಾ ವಿಜೇತ ವನ್ಯಾದಿಷ್ಣು ಸಂಪೂರ್ಣ ಸ್ಯಾತ್. ಶ್ರೀ ವಿಷ್ಣವೇ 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 ನಮಃ. ಉದಯೋಸ್ತು ಉದಯೋಸ್ತು.
ಈ ಭಕ್ತಿ ಶ್ರದ್ಧೆ ಸದಾಕಾಲ ಇರಲಿ. ಈ ಭಕ್ತಿಯಲ್ಲಿ ನೀವು ಕಾರ್ಯಕ್ರಮ ಮಾಡೋದ್ರ ಬಗ್ಗೆಯೂ ಗೌರವ ಆಗಿರಬೇಕು. ಯಾಕಂತ ಹೇಳಿದ್ರೆ ಕಾರ್ಯಕ್ರಮ ಮಾಡಿದ ಮೇಲೆ ಈ ಭಟ್ರು ಮಾಡೋದು ಸರಿಯಾಗಿಲ್ಲ, ಆ ಭಟ್ರು ಮಾಡಿದ್ ಸರಿಯಾಗಿಲ್ಲ, ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಹಚ್ಚೋದು, ಅಲ್ಲಿ ಜ್ಯೋತಿಷಿಗಳನ್ನು ಕೇಳೋದು. ಆತ್ಮದಲ್ಲಿ ಸೊಕ್ಕ ಇರಬೇಕು. ಇರುವ ಆತ್ಮ ಪರಮಾತ್ಮ ಇರ್ತಾನೆ. ಆತ್ಮದಲ್ಲಿ ನಿಮಗೆ ಆ ನಂಬಿಕೆ ಇರಬೇಕು. ಅವ ಮಂತ್ರ ಹೇಳ್ತಾನೆ ಬಿಡ್ತಾನೆ ಅವನದು, ನಿಮ್ಗೆ ಸಂಬಂಧ ಇಲ್ಲ. ಮುಕುಂದ ಭಟ್ರವ್ರು ಮಾಡಿದ್ದು ಚಲೋ ಆಗಿತ್ತು, ಇನ್ನೊಬ್ರು ಭಟ್ರು ಮಾಡಿದ್ದು ಅದು ಬೇಕಾಗಿಲ್ಲ ನಿಮಗೆ. ಯಾವ ಭಕ್ತ ದೇವರ ಮೇಲೆ ಭಕ್ತಿಯಿಂದ ಬೇಕಾದ್ರೆ ಒಂದು ಕೊಳತ ತೆಂಗಿನಕಾಯಿ ತಂದರೂ ದೇವರಿಗೆ ಸಮರ್ಪಣೆ ಆಗ್ತದೆ. ಕೊಳತು ಮನಸ್ಸಿನಲ್ಲಿ ದೇವರಿಗೆ ಸಮರ್ಪಣೆ ಮಾಡ್ಬೋದು. ಅಂದರೆ ಕೊಳತು ಮನಸ್ಸಂದ್ರೆ ಏನು? ನಾನು ದೊಡ್ಡ ಪೂಜೆ ಮಾಡಿದ್ದೇನೆ, ನಾನು ದೊಡ್ಡ ಭಟ್ರು, ಏನಿಲ್ಲ, ಒಂದು ನಿಮಿಷ ಏನಾರು ಹನುಮಂತ ಮನಸ್ಸು ಮಾಡಿದ್ರೆ ಆಗೋದು ಬೇಡ. ಗೆರ್ಸಭೆ ಭಟ್ರು ಬಂದರೆ ಚಂಡಮಾರುತ ಬಂತ ಆಗೋದು ಬೇಡ.
ನಂತರ ಶ್ರೀ ದುರ್ಗಾ ಪರಮೇಶ್ವರಿ ಚಂಡೆ ಮಿತ್ರ ಸಂಕುಲ ವಾದ್ಯದ ಸೇವೆಯೊಂದಿಗೆ ಮಹಾಮಂಗಳಾರತಿ, ನಂತರ ದರ್ಶನ ಮೂಲಕ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಸನ್ನಿಧಿಗೆ ಆಗಮಿಸಿ ದೇವರ ದರ್ಶನ ಪಡೆದು ವಿವಿಧ ಸೇವೆ ಸಲ್ಲಿಸಿ ಕೃತಾರ್ಥರಾದರು. ಇನ್ನು ಈ ದೇವಾಲಯವು ತನ್ನ ಮಹಿಮೆಯಿಂದಲೇ ಅಭಿವೃದ್ಧಿ ಹೊಂದುತ್ತಿದ್ದು, ಜಿಲ್ಲೆ ಹೊರ ಜಿಲ್ಲೆಗಳ ಭಕ್ತರು ಈ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ. ಮಣಿಪಾಲದಿಂದ ಆಗಮಿಸಿದ ಅನಿತಾ ಸಂತೋಷ್ ಮೊಗೇರ್ ಅವರು ತಮ್ಮ ಪುತ್ರಿಗೆ ಅನಾರೋಗ್ಯ ಕಾಡಿತ್ತು. ಶ್ರೀ ದೇವರಲ್ಲಿ ಪ್ರಾರ್ಥಿಸಿಕೊಂಡಾಗ ಆಶ್ಚರ್ಯಕರ ರೀತಿಯಲ್ಲಿ ಗುಣಮುಖವಾಗಿದೆ. ಅದಕ್ಕಾಗಿ ಇಲ್ಲಿಯೇ ನಾಮಕರಣ ಶಾಸ್ತ್ರ ಮಾಡಲಾಗಿದೆ ಎಂದು ಅನಿಸಿಕೆ ವ್ಯಕ್ತಪಡಿಸಿದರು.
ಅಂದ್ರೆ ನಮ್ಮ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಒಳ್ಳೇದಾಗಿದೆ.
ಒಳ್ಳೇದಾಯ್ತಾ ನಮ್ಗೆ?
ನಮಗೆ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾನು 3-4 ವರ್ಷದಿಂದ ಬರ್ತಾ ಇದ್ದೆ. ತುಂಬ ಕಷ್ಟದಲ್ಲಿದ್ದೆ. ಏನೋ ಒಂದು ಕಷ್ಟದಲ್ಲಿ ನನಗೆ ದೇವರು ಕೈ ಹಿಡಿದಿದೆ. ಇವಾಗ ಆ ದೇವಿ ಇಚ್ಛೆಯಿಂದ ನನಗೂ ನನ್ನ ಮಕ್ಕಳಿಗೂ ನನ್ನ ಗಂಡನಿಗೂ ಒಳ್ಳೆಯದಾಗಿದೆ. ಇವಾಗ ಆ ದೇವ್ರ ಇಚ್ಛೆಯಿಂದ ಒಂದು ಮಗು ಇದಾಗಿದೆ. ಪ್ರೆಗ್ನೆಂಟ್ ಇದ್ದಾಗಲೂ ತುಂಬ ಇದಾಯಿತು, ಮಗುವಿಗೂ ಹೊಟ್ಟೆಲೆಲ್ಲ ತುಂಬ ಪ್ರಾಬ್ಲಮ್ ಆಯಿತು. ಇವಾಗ ಆ ದೇವ್ರ ಇಚ್ಛೆಯಿಂದ ಮಗು ಬದುಕಿದೆ. ಅದಕ್ಕೆ ಈ ದೇವಸ್ಥಾನದಿಂದಲೇ ನಾನು ನಾಮಕರಣ ಇಟ್ಟಿದ್ದೀನಿ ಮಗುವಿಗೆ. ಆ ದೇವರನ್ನು ನಾನು ಯಾವತ್ತೂ ನಂಬ್ತೀನಿ. ದೇವಿ ಮಹಾತ್ಮೆ ಅಷ್ಟು ಒಳ್ಳೆಯದಿದೆ. ನಂಬಿದವರು ನಂಬ್ತಾರೆ, ನಂಬದೇ ಇರೋರು ನಂಬಲ್ಲ. ಆದರೆ ದೇವರನ್ನು ನಾನಂತೂ ಯಾವತ್ತೂ ಸಾಯೋತನ ಬಿಡಲ್ಲ. ನನ್ನ ಕೊನೆ ಉಸಿರವರೆಗೂ ನಾನು ಈ ದೇವ್ರ ಸೇವೆ ಅಂತೂ ಮಾಡೇ ಮಾಡ್ತೀನಿ ಅಷ್ಟೇ.
ನೀವು ಆಸ್ಪತ್ರೆಗೆ ಸೇರಿಸಿದ್ರೆ ಆದರೂ ಕೂಡ ಡಾಕ್ಟ್ರು ಕೂಡ ಏನು ಮಗುವಿನ ಆರೋಗ್ಯದ ಬಗ್ಗೆ ಹೇಳಿದ್ರು?
ಮಗು ಮೂಮೆಂಟೇ ಇರಲಿಲ್ಲ. ಅವರ್ಷನ್ ಮಾಡಬೇಕು, ಮಗು ಹೊಟ್ಟೆಲೇ ಇದಾಗಿದೆ ಅಂತ ಹೇಳಿದರು. ನಾವು ಅಲ್ಲಿಂದ ಫೋನ್ ಮಾಡಿ ಇಲ್ಲಿ ಇವರಿಗೆ ಹೇಳಿದಾಗ ಹೇಳಿಕೆ ಮಾಡಿ ಮತ್ತೆ ಮಗು ಸಡನ್ನಾಗಿ ಮೂಮೆಂಟಾಗಿ ಮಗು ಹೊಟ್ಟೆಲೇ ಇದಾಗಿದೆ. ಅದಕ್ಕಾಗಿ ನನ್ನ ಮಗು ಉಳಿಲಿಕ್ಕೆ ಕಾರಣ ಈ ದೇವರು, ನನ್ನ ಜೀವನ ಉಳಿಲಿಕ್ಕೆ ಕಾರಣ ಈ ದೇವರು, ನನ್ನ ಗಂಡನ ಪ್ರಾಣ ಉಳಿಲಿಕ್ಕೂ ಕಾರಣ ದೇವರು. ಹಾಗಾಗಿ ಈ ದೇವರನ್ನು ನಾನು ಯಾವತ್ತೂ ಕೈ ಬಿಡಲ್ಲ. ದೇವ್ರು ನನ್ನ ಕೈ ಬಿಟ್ಟರು ನಾನು ಬಿಡಲ್ಲ. ದೇವ್ರ ಕೊನೆ ಕಾಲದಲ್ಲೂ ನಾನು ಇದ್ದೇ ಇರ್ತೀನಿ. ನನ್ನ ಪ್ರಾಣ ಹೋಗೋದಿದ್ರೆ ಇದೇ ಸ್ಥಳದಲ್ಲೇ ಹೋಗ್ಬೇಕಷ್ಟೇ, ದೇವ್ರ ಪಾದದಡಿ.
ಎಲ್ಲಿಂದ ಬಂದಿರೋದು? ಎಲ್ಲಿಂದ ಬಂದಿರೋದು?
ನಂದು ತಾಯಿ ಮನೆ ಧಾರೇಶ್ವರ ಕುಮಟಾ, ಗಂಡನ ಮನೆ ಮಣಿಪಾಲ್. ಅಲ್ಲಿಂದ ಬಂದಿದ್ದು ನಾವು.
ಭಕ್ತರಾದ ಗಾಯತ್ರಿ ನಾಗರಾಜ್ ಅಂಬಿಗ, ಮಂಜುನಾಥ್ ಅವರು ಸಹ ಈ ಕ್ಷೇತ್ರದಿಂದ ಒಳಿತನ್ನ ಕಂಡಿರುವ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಏನಮ್ಮ, ನನಗೊಂದು ಮಗ ಹುಟ್ಟಲಿಕ್ಕೆ ಈ ದೇವರೇ ಕಾರಣ. ನನ್ನ ಮಗನ ನಾನು ಫಸ್ಟ್ ಒಂದು ಸರಿ ಕಳ್ಕೊಬಿಟ್ಟಿದ್ದೆ. ಇನ್ನೊಂದೇ ಸರಿ ಆ ಮೂಮೆಂಟಲ್ಲೂ ಲಾಸ್ಟ್ ಡೆಲಿವರಿ ಆಗೋ ಟೈಮಲ್ಲೂ ಆ ಮಗು ಹೋಗ್ಲಿಕ್ಕಾಗಿತ್ತು. ಆ ದೇವ್ರ ರೂಪದಲ್ಲಿ ಬಂದು ನನ್ಗೆ ಆ ಮಗು ಕಾಪಾಡಿದೆ. ನನ್ನ ಮಗುನ ಏನೇ ಇಷ್ಟು ಸಣ್ಣ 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 ವಿಷಯದಲ್ಲೂ ಮಗುನೆಲ್ಲ ಕಾಪಾಡ್ತಾ ಹೊಂಟೋದಾಯಿ. ಜೀವ ಗೇರ್ಸೊಪ್ಪ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
4 ವರ್ಷ ಆಯಿತು ಬರ್ಲಿಕ್ಕೆ.
ಈ ಕ್ಷೇತ್ರದ ಬಗ್ಗೆ ಅದೇ ನನಗೆ ಗೊತ್ತಿದ್ದ ಪ್ರಕಾರ ನಾನು ಇವತ್ತೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನ ಮಗನಿಗೆ 4 ವರ್ಷದಿಂದ ಇಡೀ ಮಂಗಳೂರು ಹಾಸ್ಪಿಟ್ಲ್ ಎಲ್ಲ ತಿರುಗಿ ಅವನಿಗೆ ಏನೂ ಹೇಳಿದ್ರು ಒಂದು ತಿಳಿದನೆಯ ಇದು ಮಾಡ್ತಾಯಿದ್ದಾಗಿತ್ತು. ಆದರೆ ಹಿಂಗೆ ಒಬ್ಬರು ಹೇಳೋದಂತ ಈ ಕ್ಷೇತ್ರಕ್ಕೆ ಬಂದಾಯಿತು. ಅವನಿಗೆ ಕಣ್ಣು ದೃಷ್ಟಿಯೇ ಕಾಣ್ತಾ ಇರಲಿಲ್ಲಾಗಿತ್ತು. ಯಾಕೆಂದರೆ ಹಾಸ್ಪಿಟ್ಲಿಗೆ ಹೋದರೆ ಕಣ್ಣಿನ ದೃಷ್ಟಿನ ಒಂದು ಕಣ್ಣ ದೃಷ್ಟಿ ಕಾಣ್ತಾ ಇರಲಿಲ್ಲ, ಓದಲಿಕ್ಕೆ ಆಗೋದಿಲ್ಲ, ಏನೂ ಆಗೋದಿಲ್ಲಾಗಿತ್ತು. ಆದರೆ ಈ ಕ್ಷೇತ್ರಕ್ಕೆ ಬಂದವಾಗ ಇಲ್ಲಿ ಒಂದೇ ಒಂದು ಕ್ಷಣ ಮಾತ್ರ ಇಲ್ಲ, 5 ನಿಮಿಷದಲ್ಲಿ ಅವನ ಕಣ್ಣು ದೃಷ್ಟಿ ಇಲ್ಲೇ ನಮಗೇನು ಹೇಳಿ ಕಂಡಿದೆ. ಈಗ ಸಂಪೂರ್ಣ ಅವನಿಗೆ ಕಡಿಮೆಯಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಶಾಲೆಗೆ ಹೋಗ್ತಾನೆ, ಓದ್ತಾನೆ, ಮತ್ತು ಚಸ್ಮಾ ಇಲ್ಲ. ಅಂದರೆ ಕೇವಲ ಒಂದು 2 ತಿಂಗಳ ಹಿಂದಾದಂಥ ಕಥೆ ಇದು. 4 ವರ್ಷದಿಂದ ನಾನು ತಿರುಗಿ ತಿರುಗಿ ಕೊನೆಗೆ ಲಾಸ್ಟ್ ನಾನು ಇಲ್ಲಿ ಬಂದು ಒಂದು ನೋಡುವ ಹೇಳಿ ಇಲ್ಲಿ ಬಂದವಾಗ ನನಗೆ ನಿಜವಾಗಲೂ ನಮಗೊಂದು ಒಳ್ಳೆಯ ಕ್ಷೇತ್ರ ಸಿಕ್ಕುವುದಕ್ಕಾಗಿ ನನ್ನ ಮಗನ ಒಂದು ಒಳ್ಳೆಯ ದಾರಿಯನ್ನು ತೋರಿಸಿದೆ ಈ ತಾಯಿ. ಆದರೆ ಇದಕ್ಕೂ ಹೆಚ್ಚಿಗೆ ಹೇಳಲಿಕ್ಕೆ ನನಗೆ
ಸಾಯಂಕಾಲ ಶ್ರೀದೇವರ ಪಲ್ಲಕ್ಕಿ ಗ್ರಾಮ ಸಂಚಾರ, ನೀರಾಟ ನಡೆಯಿತು. ನಂತರ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ. ಯಕ್ಷ ಪಲ್ಲವಿ ಟ್ರಸ್ಟ್, ಯಕ್ಷ ಮಾಣಿಕ್ಯ ಚಿಂತನ ಹೆಗಡೆ ಮಾಳ್ಕೋಡ ಸಾರಥ್ಯದಲ್ಲಿ ಮಹೇಂದ್ರ ಶಪಥ ಯಕ್ಷಗಾನ ಬಯಲಾಟ ನಡೆಯಿತು. ಒಟ್ನಲ್ಲಿ ಮಾಳ್ಕೋಡ್ ತಲಮೋಟೆಯ ಶ್ರೀ ಮಹಾಗಣಪತಿ, ಶ್ರೀ ದುರ್ಗಾದೇವಿ, ನಾಗಯಕ್ಷೆ ಪರಿವಾರ ದೇವರ ವಾರ್ಷಿಕ ವರ್ಧಂತಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ನಾಗರಾಜ ನಾಯ್ಕ್, Nudisiri news, Malkod.